ಇವತ್ತು ಯಾವ ಮನೆ ಕೆಲಸ ಆಗಿಲ್ಲ, ಏನೂ ಆಗಿಲ್ಲ. ಅಲ್ಲೇ ಎಂಟು ಗಂಟೆ ಆಗಾಕ್ ಬತ್ತು. ಹಾ, ಎಂಟು ಒಂಬತ್ತು ಗಂಟೆ ಆರು ಇನ್ನೂ ನಮ್ಮ ಮನೆ ಅಡುಗೆ ಆಗಿಲ್ಲ. ನಾನು ಸುಮ್ಮನೆ ಇರೋದ್ ಬಿಟ್ಟು ಆ ಲಕ್ಷ್ಮಕ್ಕನ್ ಬೇರೆ ಕರಿಯಕ್ ಹೋಗಿದ್ದೆ. ಹಾ, ಇಲ್ಲ ಕೂಲಿಗೆ ಹೋದಂಗೂ ಅಲ್ಲ, ಇಲ್ಲ ಮನೆ ಕೆಲಸ ಆದಂಗೂ ಅಲ್ಲ. ನಾನು ಯಾಕಾರ ಕರಿಯಕ್ ಹೋಗಿದ್ನೋ ಏನೋ. ಹಾ, ಬರೀ ಅವ್ರ ಜಗಳ ನೋಡೋದೇ ಆಯ್ತು ಇಟ ಗಂಟವ. ಹಾ, ಇಲ್ಲ ಬತ್ತೀನಿ ಅನ್ಲಿಲ್ಲ, ಬರಕ್ಕಲ್ಲ ಅನ್ಲಿಲ್ಲ. ಹಾ, ಒಬ್ರಿಗೊಬ್ರು ಹೋರಾಡ್ಕೊಂಡು ಜಗಳ ಆಡಿದ್ದೇ ಆಯ್ತು. ಹ್ಮ್, ಏನ್ ಭಂಗನೂ ಆಗಲ್ಲ ಏನೂ ಅಲ್ಲ. ನಾನು ಒಬ್ಳು ಹೋಗಿದ್ರೆ ಇವತ್ತು ಕೂಲಿ ಮಾಡ್ಕೊ ಬರ್ಬೋದಿತ್ತು. ನಾನು ಯಾಕಾರ ಕರಿಯಕ್ ಹೋಗಿದ್ನೋ ಏನೋ. ನಮ್ಮ ಅತ್ತ ಅಂದ್ರೆ ಎಷ್ಟು ಕೂಗಾಡ್ತದೋ ಏನೋ. ಹೋಗ್ಬೇಕಾರೆ ಯಾಕೆ ಹೋಯ್ತಿದ್ಯಮ್ಮಿ ಅಂತ ಹೇಳಿ ಕೂಗಾಡ್ತಿತ್ತು. ಹಾ, ನಾನೇನೋ ನಮ್ಮ ಅತ್ತೆ ಸಮಾಧಾನ ಮಾಡು ಹೋದೆ. ಈ ತಾಯಿನ ನೋಡಿದ್ರೆ ನಂಬ್ಕಣ್ಣಲ್ಲ, ಆ ಬರ್ಲೇ ಇಲ್ಲ ಈಗ. ನಮ್ಮ ಅತ್ತ ಬಂದು ಏನಂತದೋ ಏನೋ. ನಮ್ಮ ಅತ್ತಿಗೆ ಬೇರೆ ಹುಷಾರಿಲ್ಲ. ಹಾ, ಮುದ್ದೆ ಮಾಡ್ಲಿಲ್ಲ ನಾನು, ಬಂದ್ ಮಾಡ್ಕೊಡ್ತೀನಿ ಕಣತ್ತೆ ಅಂತ ಹೇಳಿ ಹೋದೆ. ಹಾ, ಎಂಟು ಒಂಬತ್ತು ಗಂಟೆ ಆದ್ರೂ ಮಾಡಲ್ಲ. ನಮ್ಮ ಅತ್ತೆ ಎಲ್ಗ್ ಹೋಗೈತೆ ಏನೋ ಬತ್ತದೀಗ. ಬಿರ್ಬಿರ್ನೆ ಪಾರ ತೊಳ್ಕೊಂಡು ಹೋಗ್ಬಿಟ್ಟು ಮುದ್ದಿಗಿಟ್ಬಿಡ ಮತ್ ಬರೋ ಹೊತ್ತಿಗೆ ಮುದ್ದೆ ಮಾಡಿ ಇಕ್ಕನ ಫಸ್ಟು. ಪಾಪ ವಯಸ್ಸಾದವ್ರು ಎಷ್ಟ ಗಂಟೆ ತಡ್ಕಂತಾರೆ. ಇದ್ಯಾಕೆ ಇವಳು ಪಾರೆ ತೊಳಿತಾ ಕೂತಾಳೆ? ಕೆಲ್ಸಕ್ಕೆ ಹೋಯ್ತೀನಿ ಅಂದು ಈಗಾಗಲೇ ಪಾರೆ ತೊಳಿತಾ ಕೂತಾಳಲ್ಲ. ಏ, ಇದೇನು ಬುದ್ಧದೋ ಇಲ್ವೋ ಇದಕ್ಕೆ? ಕೆಲ್ಸಕ್ಕೆ ಲೇಟ್ ಆಯ್ತದೆ, ಹೋಗೋದ್ ಬಿಟ್ಟು ಒಂಚೂರು ಮುದ್ದೆ ಮಾಡಿ ಪಾತ್ರೆ ತೊಳಿತಾ ಕೂತೈತಲ್ಲಿದು. ಇದ್ಯಾಕೆ ಮಂಜಿ, ನಾನು ಪಾತ್ರೆ ತೊಳ್ಕಂತೀನಿ, ನೀನ್ ಮುದ್ದೆ ಮಾಡ್ಬಿಟ್ಟು ಕೆಲ್ಸಕ್ಕೆ ಹೋಗು ಅಂದ್ರೆ ಪಾತ್ರೆ ತೊಳಿತಾ ಕೂತಿದ್ಯಾ? ಯಾಕೆ ಕೆಲ್ಸಕ್ಕೆ ಹೋಗಲ್ವಾ? ಇಲ್ ಕಣತೆ, ಕೆಲ್ಸಕ್ಕೆ ಇವತ್ತು ಹೋಗಲ್ಲ. ಹಾ, ನೇತ್ರನುವೆ ಆ ಲಕ್ಷ್ಮಕ್ನುವೆ ಒಬ್ಬೊಬ್ರು ಜಗಳ ಕತ್ಕೊಂಡು ಇಲ್ಲ ಬತ್ತೀನಿ ಅಂದ್ಲು ಇಲ್ಲ, ಬರಕ್ಕಲ್ಲ ಅಂದ್ಲು ಇಲ್ಲ. ಹಾ, ಲಕ್ಷ್ಮಕ್ಕ ಈಗ ಹೇಳಕ್ ಬಂದಿದ್ಯಲ್ಲ, ಈಗ ಯಾವಾಗ ಬರೋಣ ಅಂತ ಅಂತು. ಹೋಕಲ್ ಕಣತ್ತೆ ತಾಗಿ, ನಾಳೆ ಕೇಟ್ ಹೊತ್ತಿಗೆ ಹೋಯ್ತೀನಿ. ಅವ್ರು ಬರ್ಲಿ ಬರ್ದೇ ಇರ್ಲಿ, ನಾನು ಒಬ್ಳೆ ಹೋಗಿ ಬರ್ತೀನಿ. ಅವ್ರನ್ನ ಕರಿಯಕ್ ಹೋಗಿ ಇಷ್ಟೊತ್ತಾಯ್ತು ಬರೋದ್ ನಾನು. ಹಾ, ನಾ ಸುಮ್ನೆ ಹೋಗಿದ್ರ ಆಗದ್ ನಾನು ಮನೆ ಕೆಲಸ ಮುಗಿಸ್ಕೊಂಡು. ನಾನು ಅವ್ರನ್ನ ಕರಿಯಕ್ ಹೋದೆ ಕಣತ್ತೆ, ಇಷ್ಟೊತ್ತಾಯ್ತು. ಅವ್ರು ಲಾಸ್ಟಿಗೆ ನಾವು ಬರಕಲ್ಲ ಅಂತ ಅಂದ್ರು, ಒಬ್ರ ಮೇಲೆ ಒಬ್ರು ಇಲ್ದಿ ಸುಳ್ಳು ಹೇಳ್ಕೊಂಡು. ಅದ್ಯಾಕ್ ಜಗಳ ಆಡ್ತಿದ್ರಮ್ಮ ಅವರು? ಅದೇನ ಆಯ್ತಂತ ಅವ್ರಿಗೆ? ಹಾ, ಇಬ್ರು ಚೆನ್ನಾಗೆ ಕೂಲಿಗೆ ಹೋಯ್ತಾರೆ ಈರುಳ್ಳಿ ಮೆಣಸಿನ್ಕಾಯಿ ಕುಯ್ಯಕ್ಕೆ, ಅದ್ಯಾಕ್ ಜಗಳ ಆಡ್ತಿದ್ರು ನೀನ್ ಕರಿಯಕ್ ಹೋಗೋ ಹೊತ್ತಿಗೆ? ಏ ಲಕ್ಷ್ಮಕ್ಕ, ನಾನ್ ಬರಕ್ಕಲ್ಲ ಇವತ್ತಾದ್ರೆ ನಾಳೆಕಾದ್ರೆ ಬರ್ತೀನಿ ಅಂತ ಕಣತೆ. ಅದಕ್ಕೆ ಬಿಡಕ್ಕ, ನೀನ್ ಬರ್ಲಿಲ್ಲ ಅಂದ್ರೆ ನಾನು ನೇತ್ರಂಗೆ ಹಾಕೊಂಡ್ ಕರ್ಕೊಂಡು ಹೋಯ್ತೀನಿ ಅಂದೆ. ಏ, ನೇತ್ರಲ್ಲಿ ಕೆಲಸ ಮಾಡ್ತಾಳಮ್ಮ, ನಾ ಅವಳೆಲ್ ಮಾಡ್ತಾಳೆ? ಅವಳು ಮಾಡಕ್ಕಲ್ಲ, ಅವಳು ನೇರ್ಪ ಕೆಲ್ಸವ ಅಂತು. ಆ ನೇತ್ರ ಆ ಕಡೆಯಿಂದ ಬರ್ಬೇಕಾದ್ರೆ ಕೇಳಿಸ್ಕೊಂಡಳ ಹಂಗ ಅಂದದ್ದ. ಅದಕ್ಕೆ ನಾನು ಕೆಲಸ ಮಾಡಕ್ಕಲ್ಲ ಅಂತವ ಹೇಳ್ತಿದ್ದಲ್ಲ ನೀನ್ ಮಂಜಕ್ಕಂಗೆ ಅಂತವ, ಇಬ್ರು ಜಗಳಕ್ಕೆ ಎತ್ಕೊಂಡ್ಬಿಟ್ಟಿಯ. ನೇತ್ರ ಕೆಲಸ ಮಾಡ್ದಾನೆ ಏನಮ್ಮ? ಚೆನ್ನಾಗೆ ಕೂಲಿ ಕೆಲ್ಸಕ್ಕೆಲ್ಲ ಹೋಯ್ತಾವಳೆ, ಕೆಲಸ ಮಾಡ್ದಾನೆ ಏನು? ಹಾ, ಲಕ್ಸ್ ಮಾಡ್ತಾಳೆ ಇವಳು. ಇವಳೇನ್ ಕಮ್ಮಿ ಲಕ್ಷ್ಮ ಅಲ್ಲ, ಬರೀ ಜಗಳ ಆಡೋದೇ ಅವಳ್ದು ಎಲ್ಲೋದ್ರುವೆ. ಅವ್ರಿವ್ರ ಮನೆ ಮಾತಾಡೋದು, ಜಗಳ ಆಡೋದು, ಅದು ಬಿಟ್ರಿ ಇನ್ನೇನು ಬರಕಲ್ಲ ಲಕ್ಷ್ಮಿಗೆ. ನೀನು ಹೋಗಾಗ ಅವಳನ್ನ ಕರೆಯಕ್ ಹೋಯ್ದಲ್ಲ. ನಾನು ಹೋಗ್ಬೇಕಾರೆ ಹೇಳೋಣ ಅನ್ಕಂಡೆ, ನೇತ್ರನ್ ತಕ್ ಹೋಗು, ನೇತ್ರ ಬತ್ತಾಳೆ, ಲಕ್ಷ್ಮಿ ಬರಕ್ಕಲ್ಲ ಅಂತವ. ಏ ನೀನೇ ಫಸ್ಟ್ ಹೆಂಗ್ ಅಂದಲ್ಲ, ಹೋಗ್ ಕೇಳ್ಕೊಂಬರ್ಲಿ ಅಂತ ಸುಮ್ನಾದೆ ನಾನು. ಹಾ, ಸರಿಲ್ಲ ಅವಳು, ಬರೀ ಅವ್ರ ಬಗ್ಗೆ ಹಿಂಗ್ ಹೇಳೋದಷ್ಟೇ, ಅವ್ರ ಕೆಲ್ಸ ಮಾಡಕ್ಕಲ್ಲ ಇವ್ರ ಕೆಲ್ಸ ಮಾಡಕ್ಕಲ್ಲ ಅಂತವ.
ಹ್ಞೂ ಕಣತೆ, ಅವಳು ಸರಿ ಇಲ್ವಂತೆ, ಬರೀ ಚಾಡಿ ಅಂತ ಅವಳು. ಅವ್ರ ಮನೆ ಸುದ್ದಿ ಮಾತಾಡೋದ್ ಬಿಟ್ರಿ ಇನ್ನೇನು ಕೇವಿಲ್ವಂತ ಅವಳಿಗೆ. ಹಾ, ಆ ವಿಚಾರಕ್ಕೆ ಅವ್ರು ಜಗಳ ಆಡಿದ್ದು. ಅದೇನೋ ಅವ್ರ ಅತ್ತೆ ಸೊಸೆಗೂ ಜಗಳ ತಂದು ಮಡಗಿದ್ಲಂತೆ, ಆ ವಿಚಾರಕ್ಕೆ ಜಗಳ ಆಡಿದ್ದು. ಹಾ, ಸರಿ ಇಲ್ವಂತ ಅವಳು ನೀವ್ ಹೇಳಂಗೆ. ಹ್ಞೂ ಕಣಮ್ಮ, ಅವ್ರಿಬ್ರುವೆ ಬೀದಿಲ್ ನಿಂತ್ಕೊಂಡ್ ಮುಂದಲೆ ಇಟ್ಕೊಂಡ್ ಜಗಳ ನಿಂಗ್ ಗೊತ್ತಿಲ್ವೇ? ಅಯ್ಯೋ ಅವಳು ಸರಿ ಇಲ್ ಕಣಮ್ಮ ಅವಳು. ನಮ್ಮ ಮನೆ ವಿಚಾರ ಏನಾರ ಮಾತ್ ಕಿತ್ತಾಡಿಯ ನನ್ಗೆ ಇಲ್ದಿದ್ನೆ ಬಂದ್ ಬಂದ್ ಹೇಳಿದ್ರು ನಾನೇನ್ ತಲೆ ಕೆಡ್ಸ್ಕೊಂಡಿಲ್ಲ ಅವಳಿಗೆ. ಹಾ, ನಿನ್ ಸೊಸೆ ಕೆಲ್ಸತವ ಹಂಗಂದ್ಲು ಹಿಂಗಂದ್ಲು ಅಂತ ನನ್ಗೂ ಏನೇನು ಹೇಳ್ತಿದ್ಲು, ನಾನೇನ್ ತಲೆ ಕೆಡ್ಸ್ಕೊಳ್ಳಿಲ್ಲ ಕಣಮ್ಮ ಅವಳಿಗೆ. ಹ್ಞೂ ಕಣತೆ, ಹಂಗಂತ ಹೇಳ್ತಿದ್ಲು ನೇತ್ರ, ಕೆಲ್ಸತ್ತ ಹಿಂಗಂತ ಹೇಳ್ತಿದ್ಲು ಕಣ್ ಮಂಜಕ್ಕ ನಿಮ್ಮ ಅತ್ತೆಗೆ, ಅವಳು ಸರಿ ಇಲ್ಲ ಇವಳು ಅಂತ ಅವಳ ಮುಂದೆಲೆ ಹೇಳಿದ್ಲು. ನಾನು ಮಕ್ಕಳಂಗ್ ಹೇಳ್ ಬಂದಿದ್ದೀನಿ, ನೀನ್ ಏನಾರ ಹೇಳಿದ್ರುವೆ ನಮ್ಮ ಅತ್ತೆಂಗ್ ಕೇಳಾಗಿಲ್ಲ, ನೀನ್ ಮಠವಾಗಿರು, ನಮ್ಮ ಮನೆ ಬಾಕ್ಲಿ ಬಂದಿಂದ್ಯಾ ನೀನು ಅಂತವ. ಹಾ, ನಿಂಗಕ್ಕೂ ಸೊಸೆನುವೆ ಹಂಗೆ ಜಗಳಸ್ಬಿಟ್ಟು ಅವ್ರ ಗಂಡ ಹೆಂಡತಿ ಒಂದಂಗ್ ಮಾಡಿ ಆ ಸೊಸೆನೆ ಕಳ್ಸೋಳ ಅನ್ಕನತ್ತೆ ಊರ್ಗೆ. ಆ ಸೊಸೆ ಜಗಳಾಡ್ಕೊಂಡು ಹೋದವಳು ಬಂದೇ ಇಲ್ವಂತೆ, ಹದಿನೈದು ದಿನ ಆಯ್ತಂತ ಹೋಗಿ ಇನ್ನೂ ಬಂದಿಲ್ವಂತ ಅವಳು. ಹಾ, ಇಂಥ ಮನಾಳ್ ಬುದ್ಧಿ ಇರೋದಲ್ಲ ಅವಳ್ತವ. ಅವಳು ಹೇಳೋದ ಏನಾರ ಕೇಳ್ಗಿರ್ಕೊಂಡಿರ ನೀವು, ಅವಳು ಸರಿ ಇಲ್ಲ ಅವಳು. ನಾನೀಗ ಗೊತ್ತಲ್ವಮ್ಮ ಅವಳು ಸರಿ ಅವಳಿಲ್ಲ ಅಂತವ, ಅವಳು ಒಟ್ಟು ಮನಾಳಿ ಅವಳು. ನಾನ್ ಏನಾರ ಕೇಳ್ಕೊಂಡ್ರೆ ಯಾವತ್ತರ ನಿನ್ಗೆ ಹೇಳಿದ್ನ ಹಿಂಗಂತೆ ಹಂಗಂತೆ ಅಂತವ, ಅವಳು ಸರಿ ಇಲ್ಲ ಅವಳು. ಈಗ ಮತ್ತೆ ರಾಮಣ್ಣಂಗೆ ಏನಂತ ಹೇಳ್ದಮ್ಮ ಕೆಲ್ಸಕ್ಕೆ ಹೇಳಿದ್ಯಾ ಇಲ್ವಾ? ನಾಳೆಗ್ ಬರ್ತೀನಿ ಅಂತ ಹೇಳ್ಬೇಕಿತ್ತು. ಪಾಪ ಅವನು ಅಲ್ಲಿಂದ ನಡ್ಕ ಬರ್ಬೇಕಣಮ್ಮ, ಅವ್ರ ಮನೆ ಒಂದ್ ಸೈಕಲ್ ಇಲ್ಲ, ಒಂದ್ ಬೈಕು ಇಲ್ಲ. ಆ ಊರಿಂದ ಆಚೆ ಮನೆ ಕಟ್ಕೊಂಡ್ಬಿಟ್ಟವನು ಊರೊಳಕ್ ನಡ್ಕ ಬರಂಗ್ ಮಾಡ್ಕಂತಾನೆ. ಯಾರ್ ಕುಂಟಾರ ಒಂದ್ ಫೋನ್ ಮಾಡ್ಸಿವಮ್ಮ. ಏ ನಾನ್ ಯಾರ್ ಜೊತೆ ಹೇಳೋಣತ್ತೆ, ಮಾವ ಯಾರ ಬಂದಿದ್ರೆ ಆ ಕಡೆ ಅಂಗಡಿ ಬೀದಿ ಕಡೆಗೆ ಹೋಗಾರಲ್ಲಿ ಹೇಳ್ ಕಳ್ಸ್ಬೋದಿತ್ತು. ಆ ಮಾವಯ್ಯ ಬೆಳಗ್ಗೆ ಹೋಗಿರೋದ್ ಬಂದೇ ಇಲ್ಲ. ನಾನ್ ಯಾರಿಗ್ ಫೋನ್ ಮಾಡೋಣ? ಆ ಅಣ್ಣವೇ ನನ್ನ ಮಂತಕ್ಕೆ ಬಂದ್ ಹೇಳೋಗಿತ್ತು, ಕರ್ಕೊಂಡ್ ಬಾರಮ್ಮ ನಾನ್ ಇನ್ನೊಂದ್ಸಲ ಬರಕ್ಕಲ್ಲ ಅಂತವ. ಇನ್ನೇನ್ ಹೊತ್ತುವರೆ ಆದ್ಮೇಲೆ ಅಣ್ಣಂಗೆ ಗೊತ್ತಾಯ್ತದೆ ನಾವ್ ಬರಕ್ಕಲ್ಲ ಅಂತವ. ಒಂದ್ ಅಜ್ಜ ಮಾವ ಸಂಜೆ ಹಂಗ್ ಹೋಯ್ತಾರಲ್ಲ, ಅದ್ ಹೇಳ್ ಕಳಿಸ್ತೀನಿ ನಾನೇ. ಹೇಳ್ಬಿಡ್ ಮಾವ ಹಿಂಗ್ ಹಿಂಗೆ ಆಳ್ ಸಿಕ್ಕಿಲ್ಲ ಅಂದ್ಬಿಟ್ ಬಂದಲ್ ನಾವ್ ಸೊಸೆ ನಾಳೆಗ್ ಬತ್ತಾಳಂತೆ ಅಂತ ಹೇಳಿ ಅಂತ ಹೇಳಿ ಕಳಿಸ್ತೀನಿ ಕಣತೆ. ಈಗಿನ್ನೆಲ್ಲ ಹೇಳಕ್ಕಾದತ್ತು, ಫೋನು ಇಲ್ಲ ಏನು ಇಲ್ಲ, ನನ್ನ ನಂಬರ್ ಗಿಂಬರ್ ಏನು ಮಡಿಕೊಂಡಲ್ಲ ಅವ್ರ್ದ.
ಇದ್ಯಾಕ್ ಮಗ ನೀನು ಕೆಲ್ಸಕ್ಕೆ ಒಪ್ಕೊಂಡು ಕೆಲ್ಸಕ್ಕೆ ಹೋಗಿಲ್ವಂತಲ್ಲ? ಆ ಒಪ್ಕೊಂಡು ಹಿಂಗ ಮಾಡೋದು ಹೋಗ್ಬಾರ್ದೇನ್ ಮಗ ನೀನು? ಯಾರನ್ನಾರ ಕರ್ಕೊಂಡು ಒಂದ್ ಆಳ್ ಕರ್ಕೊಂಬರಕ್ ರಾಮಣ್ಣ ಹೇಳಿತ್ತಂತಲ್ ನೀನು ಕರ್ಕೊಂಡು ಹೋಗ್ಬಾರ್ದೇನ್ ಮಗ? ಇಷ್ಟೊತ್ತಾದ್ರೂ ಇಲ್ಲೇ ಇದೆಯಲ್ಲ.
ಹ್ಞೂ ಕಣ್ ಮಾವ, ಒಪ್ಕೊಂಡಿದ್ದೆ. ಅವರು ಆಳ್ ಕರಿಯಕ್ಕೆ ಅಂತ ಹೋದೆ ಕಣ್ ಮಾವ, ಅವರು ಬರಕ್ಕಲ್ಲ ಅಂದ್ರು. ನೇತ್ರ ಕುಂತಕ್ಕುವೆ ಲಕ್ಷ್ಮ ಕುಂತಕ್ಕು ಹೋಗಿದ್ದೆ, ಅವ್ರು ಬರಕ್ಕಲ್ಲ ಅಂದ್ರು ಕಣ್ ಮಾವ. ಇನ್ನೇನ್ ಮಾಡಕ್ಕಾಯ್ತದ, ನಾಳೆ ಕಟ್ ಹೊತ್ತಿಗೆ ನಾನು ಒಬ್ಳೆ ಆದ್ರೂ ಪರವಾಗಿಲ್ಲ ಹೋಗೋಣ ಅಂತ ಹೇಳಿ ಸುಮ್ನಾದೆ ಕಣ್ ಮಾವ. ಯಾಕೆ ಏನಂತಿತ್ ಮಾವ?
ಅದೇ ಹಂಗ ಅಂತ ಹೇಳ್ತಿತ್ತು. ಹ್ಞೂ, ಒಂಚೂರು ಕಳೆ ಕೀಳ್ಬೇಕಿತ್ತು ಶುಂಠಿಲಿ, ಔಷಧಿ ಬೇರೆ ಹೊಡೆದಿಲ್ಲ, ಮಣ್ಣೇರ್ ಹಾಕಿಲ್ಲ, ಒಂಚೂರು ಕಳೆ ಕಿಸ್ಬಿಟ್ಟು ಎಲ್ಲನೂ ಮಾಡೋಣ ಅಂತವ. ನೀನ್ ಸೊಸಿಗೆ ಹೇಳಿದ್ದೀನಿ ಒಂಚೂರು ಹೇಳ್ ಕಳ್ಸೋಣ ಅಂತಲ್ಲ, ಅದಕ್ಕೆ ನಾನು ಹೊತ್ತಾಗ ಬಿರ್ಬಿರ್ನು ಬಂದೆ. ಹೇಳೋಣ ಮರ್ಗಿರ್ತ್ಕೊಂಡಿದೀಯೋ ಏನೋ ನೀನು ಅಂತವ. ಆ, ನೀನು ಒಬ್ಳೆ ಹೋಗೋದಲ್ವೇ ನಮ್ಮ ಅತ್ಲಾಗಿ, ಇಲ್ಲ ನಿಮ್ಮ ಅತ್ತೆನೂ ನೀನು ಹೋಗಿ ಇವತ್ತು ಒಂದಿನ ಕಿತ್ಬಿಟ್ಟು ಬರಾಗ್ರಮ್ಮ ಕಳೆಯ. ಆ, ಪಾಪ ಒಪ್ಕೊಂಡು ಮೋಸ ಮಾಡಬಾರ್ದು ರೈತರಿಗೆ. ಹೋಗಿ ನೀವು ಎಂಡಾಳುವೆ ಏನ್ ಮಾಡ್ತಿದ್ರಿ ಇಲ್ಲಿ?
ಅಜೋ ಮಟ್ವಾಗ ಮಾತಾಡು. ಹಾ ಒಂಚೂರು ಮಳೆ ಬೇರೆ ಬಂದದೆ, ಜಾರ್ಗಿರ್ ಬಿದ್ರೆ ಏನ್ ಮಾಡಮ್ಮ ನಾನು? ಅದೇಯ ಹೆಂಗ ಒಂಚೂರು ಮೂಲೆ ಕೂತ್ಕೊಂಡು ಹಿಟ್ ತಿಂತ ಇದೀನಲ್ಲ, ಹಾ ಕಾಲು ಕೈನ ಮುರ್ಕಳ್ಳಿ ಅಂತ ನೀನು. ಹ್ಞೂ ನಾನು ಹೋಯ್ತೀನಿ ತಡಿ.
ಓ ಹೋಗಮ್ಮ, ಏನಾಕಲ್ಲ. ಹಾ ಅದೇನ್ ಕೊಡಿಯೋ ಕೆಲ್ಸ ಅಲ್ಲ, ಹೋಗು ಹೊಲ್ದೊಳಗೆ ಕೂತ್ಕೊಂಡ್ ಕೆಲ್ಸ ಮಾಡೋದು. ಹಾ ಸೆತ್ತೆ ಕೀಳಕ್ಕೆ ಏನಾಕಲ್ಲ, ಹೋಗಮ್ಮ ನಿನ್ನ ನಡ್ಕೊಂಡು. ನೀನ್ ಬಾಯಿ ಶೋಕಿಗೆ ಬಂದದಿ. ಹಾ ಏಜ್ ಆಯ್ತು ಅನ್ನೋ ಒಂದ್ ಮಾತ್ರಕ್ಕೆ ಕೆಲ್ಸ ಮಾಡ್ದಂಗೆ ಇರ್ಬಾರ್ದು, ಹೋಗ್ ಕೆಲ್ಸ ಮಾಡು. ಬೇವ್ರ ಸುರ್ಸಿರ್ ಏನಾಕಲ್ಲ, ಹೋಗಮ್ಮ.
ಥೋ ಬಿಡಿ ಮಾವಯ್ಯ, ಅವ್ರೇನ್ ಬೇಡ, ನಾನೇ ನಾಳೆ ನೇತ್ರ ಬತ್ತೀನಿ ಅಂತ ಹೇಳವಳೆ, ಕರ್ಕೊಂಡು ಹೋಗಿ ಕಿತ್ಬಿಟ್ ಬತ್ತೀನಿ. ಎಷ್ಟೊತ್ತಾಗುತ್ತದು, ಸ್ವಲ್ಪ ಹೊತ್ತೇ ಆಗೋದು. ಹಾ ಹೋಗ್ ಕಿತ್ ಬತ್ತೀನಿ ಬಿಡ್ ಮಾವ. ಇಷ್ಟು ವರ್ಷ ಅವರು ಕೆಲಸ ಮಾಡಿ ಸಾಕಾಗವ್ರೆ, ಆ ಮಂತ ಕೂತ್ಕೊಂಡಿರ್ಲಿ ಸುಮ್ನಿರಿ ಸಾಕವ್ರು. ಏನಾರ ಬಿದ್ದು ನೋವು ಮಾಡ್ಕೊಂಡವ್ರು ಕಾಲು ಕೈಯ.
ಈಟ್ ವರ್ಷೇನು ಮೊಂಟಿ ಗುಂಡಿಲ್ ಮಣ್ಣತ್ತಾಳೆ ಏನಮ್ಮ? ಆ ಆಗ್ಲೂ ಹಿಂಗೆ ಕೂತಿತ್ತ ಅನ್ನ ಹಾಕಿದ್ದೆ ನಾನು. ಹ್ಞೂ ಈಗ್ಲೂ ಅದೇಯ ಕೂತಿತ್ತ ತಿನ್ನಕ್ಕೆ ನೋಡ್ತಾಳೆ. ಹಾ ಏನಾರ ಕೆಲ್ಸ ಗಿಲ್ಸ ಮಾಡೋಣ ನಾವೇನೂ ಇಲ್ಲ, ಕೂತಿತ್ತ ತಿನ್ನಕ್ ನೋಡ್ತಾಳೆ. ಕರ್ಕೊಂಡೋಗಮ್ಮ, ಏನಾಕಲ್ಲ.
ಅದೋ ನೀ ಸುಮ್ ಕೂತ್ಕ, ಏನ್ ನೀನ್ ತಂದಾಕ್ತೀನಿ ಅನ್ನಂಗ ಆಡ್ತೀಯಲ್ಲ? ಹಾ ಆಗೆಲ್ಲ ಯಾಕೆ ನಾನು ಕೆಲಸ ಮಾಡಲ್ವಾ? ನನ್ ಮಕ್ ತಂದಾಕ್ತಾವನೆ, ನಾನ್ ತಿಂತಾ ಇದೀನಿ. ಹಾ ನೀನ್ ಯಾಕೆ ಕೂಲಿಗೆ ಹೋಯ್ತಾ ಇದೀಯ ಅಜ್ಜ? ನೀನ್ ತಂದಾಕಕ್ಕೆ ಹೋಗ್ ನೀನು ಕೂಲಿಗೆ. ಹಾ ಮಂತ ಕೂತ್ಕೊಂಡ್ ಬರೀ ಅಂಗಡಿ ಬೀದಿನೂ ಮನೇನು ನೋಡ್ಕ, ಕೆಲ್ಸ ಗಿಲ್ಸಕ್ ಹೋದ್ಯಾ ನೀನು? ಹಾ ಬರೀ ಬೀಡಿ ಖರ್ಚಿಗೆ ಮಾಡ್ಕ, ಅಲ್ಲಿ ಇಲ್ಲಿ ಓಡಾಡ್ಕ.
ಅಯ್ಯೋ ತಾಯಿ, ನಿನ್ಗೆ ಯಾರು ಬಾಯಿ ಕೊಡ್ತಾರ ನಿನ್ಗೆ? ಹ್ಮ್ ನೀನ್ ಯಾವತ್ತಾನೆ ಕೆಲಸ ಮಾಡಿದಿತ್ತಾಗ ಬರೀ ತಿನ್ನೋದು ಕೂತ್ಕೊಳ್ಳೋದು ಬಿಟ್ರೆ. ಹಾ ಇನ್ನೇನ್ ಹಂಗ್ ಕೂತ್ಕೊಳ್ಳೋದೇ ನೀನು? ನಿನ್ ಕೈಲಿ ಏನು ಹಾಕಲ್ಲ ಕಣಂಗ್ ಕೂತ್ಕೊಂಡ್ ನೀನು ಮೂಲೆಯಲ್ಲಿ. ಈ ಮಗ ಆಗೋವತ್ಕೆ ನಿನಗೆ ಕೂತಿತ್ತಕ್ಕೆ ಇಟ್ಟಾಗ್ತೈತೆ. ಹಾ ಈ ಮಗ ಆಗ್ದಾನೆ ಬೇರೆನ ಮನೆ ಸೊಸೆಗಿದ್ರೆ ನಿನ್ಗೆ ಇಷ್ಟೊತ್ತಿಗೆ ಕಾಲು ಕೈ ಮುರಿದಿರೋರು ನೀನ್ ಆಡೋದ್ಕೆ. ಹಾ ಏನಾರ ಕೆಲ್ಸ ಮಾಡು ಅಂತ ಅಂದ್ರೆ ಬರೀ ಬಾಯಿ ಆಡಿಸ್ತೀಯ ಅಷ್ಟೇ ನೀನು. ಬಾಯಿ ಮಾಡೋದ್ ಬಿಟ್ರೆ ಇನ್ನೇನ್ ಬರುತ್ತಮ್ಮ ನಿನ್ಗೆ? ಕೂತ್ಕೊ ಕೂತ್ಕೊ ನೀನು. ಹಾ ಹೋಗಮ್ಮ ನೀನು, ಇನ್ನೊಂದ್ಸಲ ನೇತ್ರನ್ ಕೇಳ್ಕೊಂಬರೋಗು, ಕ ಬಂದ್ರೆ ಕರ್ಕೊಂಡು ಹೋಗುವಂತ ಅತ್ಲಾಗಿ. ಹಾ ಒಂದ್ ಮಧ್ಯಾಹ್ನ ಗಂಟೆ ಮಾಡಿ ಬರಾಗಮ್ಮ ಅತ್ಲಾಗಿ. ಮಾಡುದ್ರೆ ಮತ್ತೆಲ್ಲ ತ್ಯಾವ ಆಯ್ತದ ಕಣಮ್ಮ, ಕೀಳಕ್ಕೂ ಹಾಕಲ್ಲ ಏನಲ್ಲ, ಒಪ್ಕೊಬಿಟ್ಟಂಗ್ ಮಾಡಬಾರ್ದು. ನೀನ್ ಹೋಗಮ್ಮ, ನೀನು ಕೇಳ್ಕೊಂಬ.
ಅವಳೇ ಬತ್ತಿ ಅಂತ ಹೇಳ್ಕಂಡ್ ಮಾವ, ಮನೆ ಕೆಲಸ ಎಲ್ಲ ಮುಗಿಸಿ ಒಂಚೂರು ತಿಂಡಿ ಏನಾದ್ರು ಮಾಡ್ಬಿಟ್ಟು ಆ, ಬತ್ತೀನಿ ಅಂತ ಹೇಳ ಅವಳೆಯ. ಬಂದ್ರೆ ಕರ್ಕೊಂಡ್ ಹೋಗ್ತೀನಿ ತಗೊಳ್ಳಿ, ಇಲ್ಲ ಬರ್ಲಿಲ್ಲ ಅಂದ್ರೆ ಬೆಳಿಗ್ಗೆ ಹೋಯ್ತೀನಿ. ಇನ್ನೇನ್ ಮಾಡಕ್ಕಾಗತ್ ಮಾವ? ಈಗ ಮತ್ತೆ ಅವರು ಅವ್ರು ಅವ್ರ ಮಂತ ಗಂಟವ ನಡ್ಕೊಂಡು ಹೋಗಕ್ಕಾಗಲ್ಲ ಕಣ್ ಮಾವ. ಈಗಿನ್ನು ಬಂದು ಒಂದೆರಡು ಪಾತ್ರೆ ತೊಳೆದನಿ, ಮುದ್ದೆ ಮಾಡ್ಬಿಟ್ಟು ಆ ನೋಡೋಣ, ಬಂದ್ರು ಹೋಯ್ತೀನಿ ಕಣ್ ಮಾವ.
ತಂಗ್ಳ ಪಂಗ್ಳ ಇದ್ರೆ ನೀನ್ ಉಂಡ್ಬಿಟ್ಟು ಹೋಗಮ್ಮ. ನಿಮ್ಮ ಅತ್ ಮಾಡ್ತಾಳೆ ಒಂಚೂರು ಏನಾರ ಇವತ್ತ, ಇನ್ನೇನ್ ಮಾಡಕ್ಕಾಗುತ್ತೆ? ಒಪ್ಕೊಂಡಂಗ್ ಮೋಸ ಮಾಡಬಾರ್ದು, ಹೋಗಮ್ಮ.
ಮಂಜಕ್ಕ ಮಂಜಕ್ಕ, ಕೆಲ್ಸ ಆಯ್ತೇನ್ ಮಂಜಕ್ಕ?
ಬಂದ್ಲಲ್ಲಮ್ಮ ನೇತ, ಅಲ್ಲ ಕೆಲ್ಸ ಮುಗಿಸ್ಕೊಂಡ್ ಹೋಗ್ನು ಬತ್ತು, ಹೋಗ್ ನೀನು ಅತ್ಲಾಗ ಏನಾರು ತಂಗ್ಳ ಪಂಗ್ಳ ಇದ್ರು ಉಂಡ್ಬಿಟ್ಟು.
ಬಂದೆನ್ನೇತ್ರ, ಅಯ್ಯೋ ಏನ್ ಕೆಲ್ಸನೂ ಆಯಿಲ್ಲ, ಬಾತ್ಲಾಗಿ ಒಂಚೂರು ತಂಗ್ಳು ಅನ್ನೋದೇ ಉಂಡ್ಬಿಟ್ಟು ಹೋಗೋಣ. ನಮ್ಮ ಅತ್ತೊಂಚೂರು ಇವತ್ತು ಮುದ್ದೆ ಮಾಡ್ಕತ್ತದೆ, ಹೋಗನ್ ಬಾ ನಾವು. ಈಗಿನ್ನು ಬಂದ್ ಪಾರೆ ತೊಳೆದು ಇಲ್ಲಿ ನಿಂತಿದ್ದೆ ಕಣಮ್ಮ, ನಮ್ಮ ಅತ್ತಿಗೆ ಹೇಳ್ಕೊಂಡ್ ಹಿಂಗ್ ಹಿಂಗ್ ಆಯ್ತು ಅಂತವ. ಅದೇ ಒಂಚೂರ ಮಜ್ಜಿಗೆ ಸಾರದೆ ಮಾವಂಗೊಂದ ಮುದ್ದೆ ಉಯ್ ಕೊಡತ್ತೆ ನೀನೇ ಎತ್ಲಾಗಿ, ನಿಮ್ಗೊಂದ ಮಾವಂಗೊಂದ್ ಮುದ್ದೆ ಮಾಡ್ಕೊಡಿ, ಮಾಡ್ಕೊ ಊಟ ಮಾಡತ್ತೆ. ಆ, ಮಾಡ್ಕಂತೀರ ಹೆಂಗೆ? ಇಲ್ಲ ನಾನೇ ಮಾಡೋಗಣ? ಏ ಮಾಡ್ಕಂತೀನಿ ಹೋಗ್ ನಾನು, ಇಟ್ಟೊತ್ಕೆ ನಾವ್ ಅಜ್ಜನ್ ತಿನ್ನಕ್ಕಲ್ಲ, ಹೋಗು ನಾನ್ ಮಾಡ್ಕಂತೀನಿ. ನೀನೊಂಚೂರ ಆ ಮಜ್ಜಿಗೆ ಸಾರಲ್ಲೇ ಒಂಚೂರು ಅನ್ನ ಉಣ್ಬಿಟ್ಟು ಹೋಗಮ್ಮ, ಮಧ್ಯಾಹ್ನ ಊಟಕ್ಕೆ ಇನ್ನೇನ್ ತಂದು ಕೊಡ್ತಾನ ರಾಮಣ್ಣ, ಹೋಗ್ ನೀನು. ಹಾ ಕೂಲಿ ಮಾಡುವಾಗ್ರಮ್ಮ ಏನಾಕಲ್ಲ. ಅದ್ಯಾಕ್ ನೇತ್ರ ಜಗಳ ಆಡ್ತಿದ್ರಂತಲ್ ನೀವು?
ನಿನ್ಗೆ ಯಾಕೆ ನೇತ್ರರ ಮನೆ ಜಗಳ? ನೀನ್ ಹೋಗಿ ಒಳಗ್ ಕೆಲ್ಸ ಮಾಡೋಗು, ಅವೇನ್ ಕೆಲ್ಸಕ್ಕೂ ಹೋಗ್ಲಿ. ಓಹೋ, ಕಾಲೇ ತೆಗೆದು ಬಿಟ್ಲು ಕಂಡರ ಮನೆ ಜಗಳ ಕೇಳಾಕೆ.
ಸುಮ್ ಕೂತ್ಕೊಳ್ಳ ಅಜ್ಜ ನೀನು, ಅದ್ಯಾಕಂಗ ಆಡ್ತೀಯ? ಏನು ಮಾತಾಡಂಗೇ ಇಲ್ಲ ನಾನು. ಹಾ ಹೋಗು, ನೀರೊಲಿಗೆ ಸೌದಿಲ್ಲ, ನೀನ್ ಸೌದೆ ತರೋಗು. ಅಷ್ಟೇ ಇದು ನಾನು ಮುದ್ದೆ ಮಾಡ್ತೀನಿ, ಇರೋದೊಂಚೂರು ಉಂಡು ಹೋಯ್ತಾಳ ಅವಳು. ಓಹೋ ಏನು ಮಾತಾಡಂಗಿಲ್ಲ ನಾನು.
ಇಲ್ಕಂಡ್ ಮಾತಾಡವ ನೀನು, ಕಂಡರ ಮನೆ ಸುದ್ದಿನೇ ಮಾತಾಡು, ಅದ್ ಬಿಟ್ಟು ಏನಾರ ಮಾತಾಡಿಯ ನೀನು? ಹಾ, ಬರೀ ಅವ್ರ ಮನೆ ಸುದ್ದಿ, ನಮ್ಮನೆ ಬಂಗೇನಾಯ್ತು ಎಂತಾಯ್ತು ಅವೆಲ್ಲ ಇಲ್ಲ ನಿನಗೆ. ತೋಟಕ್ಕೆ ಹೋಗಿ ನೋಡೋಣ ಅವೇನು ಇಲ್ಲ, ಬರೀ ಮಂತ ಕೂತ್ಕೊಂಡು ಎಲೆಡ್ಕೆ ಹಾಕೊಂಡು ಅವ್ರ ಮನೆ ಸುದ್ದಿ ಮಾತಾಡು. ನಾನ್ ನೀರಲ್ಲಿ ಸೌದೆ ತಂದು ಕೊಡೋದು, ಕಾಯ್ಮೆಟೆ ತಂದು ಕೊಡೋದೆಲ್ಲ ಮಾಡ್ತೀನಿ. ಹ್ಞೂ, ನೀನೇನಾರ ಮಾಡ್ಗಿಡಿಯ?
ಮಾವ ನೀವೇನ್ ಸೌದೆ ಅಂತ ಹೊರಕ್ ಹೋಗ್ಬೇಡಿ, ನಾನು ಅಲ್ಲೇ ರಾಮಣ್ಣನ್ ತೋರ್ತಲ್ಲಯ್ಯ ಗುದ್ಮಟ್ಟೆ ಕಾಯಿ ಮಟ್ಟೆ ಎಲ್ಲ ಕಟ್ಕೊ ಬರ್ತೀನಿ. ಹಾ ನೀವೇನು ತರಕ್ ಹೋಗ್ಬೇಡಿ, ನೀವು ಮಳೆ ಬಂದೋದೆ ಜಾಗೀರ್ ಬಿದ್ದಿರ, ಬರೀ ತೋಟಕ್ಕೆ ಹೋಗಿ ನೋಡ್ಕೊಂಬರಾಗಿ, ಕಾಯಿಗೆ ಬಿದ್ದಿರ್ ತಗೊಂಡು ನೋಡ್ಕೊಂಬರಾಗಿ, ನೀವೇನು ಮಾಡಕ್ ಹೋಗ್ಬೇಡಿ ನೀವು. ಹಾ ಊಟ ಮಾಡ್ಬಿಟ್ಟು ಹೋಗೋದಿದ ತೋಟಕ್ಕೆ ಹೋಗಿ, ಇಲ್ಲಾಂದ್ರೆ ಮಂತ ಇರಿ, ನೀವ್ ಯಾರು ಏನು ತರಬೇಡಿ ನೀವು. ಜಾರ್ಗೀರ್ ಬಿದ್ರೆ ನಾನೇ ನೋಡ್ಬೇಕು. ಹಾ ಮಂತವ ನೆಮ್ಮದಿಯಾಗಿರಿ, ವಯ್ ವಯಸ್ಸಾಗೈತೆ, ವಯಸ್ಸಾಗಿದ್ ಕಾಲದಲ್ಲಿ ಉಣ್ಕೊಂಡ್ ತಿನ್ಕೊಂಡು ಚೆನ್ನಾಗಿರಿ. ನೀವ್ ಯಾಕಂಗ್ ಜಗಳ ಆಡ್ತೀರಿ ಮಾತ್ ಮಾತ್ಕುವೆ? ಸುಮ್ನಿರ್ರಿ ಮಾವ ನೀವು. ಅವ ಅಜ್ಜಂಗೆ ಜಗಳ ಆಡಲ್ಲ ಅಂದ್ರೆ ತಿಂದಿದ್ ಹಿಟ್ಟು ಅರ್ಗಾಕಲ್ಲ ಹೊಟ್ಟೆ ಒಳಗೆ. ಹಾ ಹೋಗಜ್ಜ ನೀನು, ಅವಳುವೆ ಒಂದ್ ಒಂದೊರೆ ತಗೊಂಬಂದ್ರೆ ನೀನೊಂದೊರೆ ತಗೊಂಬರಾಗು, ಮಳೆಗಾಲ ಮಲ್ಲಿರ್ತಾವ ಸೌದೆ, ಎಲ್ಲೂ ಹೋಗಲ್ಲ.
ಹ್ಞೂ ಕಣೆ, ನೀನು ಮಾಡ್ ಮಾಡ್ ಆಗ್ತೀಯಲ್ಲ ಇಟ್ಟ, ನನಗೆ ಹರಗ್ತಾ ಇಲ್ಲ. ಹಾ, ಮಠವಾಗಿ ಮಾತಾಡು. ನಾನು ಒಂದು ಹೊರೆ ತತ್ತೀನಿ ಹೋಗಮ್ಮ, ತತ್ತೀನಿ, ನೀನು ಒಂದು ಹೊರೆ ತರದಿ ತಗೊಂಬ. ಹಾ, ನನ್ಗೇನು ಕಾಲು ಕೈ ಮುರಿಯಾಕಲ್ ಹೋಗಮ್ಮ, ನಾನು ಚೆನ್ನಾಗಿದ್ದೀನಿ. ಹಾ, ಬೆಳಿಗ್ಗೆ ಒಂದು ಹಿಟ್ಟು, ಬೆಳಿಗ್ಗೆ ಒಂದು ಮುದ್ದೆ ಹಿಟ್ಟು, ಸಂಜೆ ಒಂದು ಮುದ್ದೆ ಹಿಟ್ಟು ಉಣ್ತೀನಿ, ನನಗೇನಾಗಾಯ್ತು ಹೋಗಮ್ಮ, ಯಾಕೆ ಜಾರ್ ಬೀಳೋಣ? ನಾನೊಂದು ಹೊರೆ ತಗೊಬತ್ತೀನಿ, ಆದ್ರೂ ತಗೊಂಬ, ಆಗ್ಲಿಲ್ಲ ಅಂದ್ರೆ ಬಾ, ಸಾಕಾಗಿರ್ತೀನಿ ನೀನು.
ಸರಿ ಕಣ್ಮಾವ ಆಯ್ತು.
ಹೋಗ್ ಬರಾಗಿ, ನೀವು ತೋಟಕ್ಕೆ ಹೋಗ್ ಬರಾಗಿ, ಅತ್ತೆ ಮುದ್ದೆ ಮಾಡಿರ್ತದೆ, ಊಟ ಮಾಡಿರಂತೆ. ಹಾ ಸರಿ, ನಾನು ಹೋಗ್ ಬರ್ತೀನಿ ಕಣ್ಮಾವತ್ತಾಗಿ. ಏ ಬಾ ಮಂಜಕ್ಕ, ಬೇಗ ಟೈಮ್ ಆಯ್ತದೆ. ಬಿಸ್ಲನ್ ಒಸಿ ಹೊಡಿತೈತ ಬಾತ್ಲಾಗಿ. ಹ್ಞೂ ಕನ್ನೆ ಹತ್ರ ಬಿಸ್ಲಾಲೆ ನತ್ತಿ ಮೇಕೆ ಬತ್ತು ಅತ್ಲಾಗಿ. ಹೋಗ ನಡಿ ಅತ್ಲಾಗಿ, ನಾನು ಒಂಚೂರು ಉಣ್ಕೊಂಬತ್ತೀನಿ. ನೀನೇನು ಉಣ್ಕೊಂಬಂದೆ ಹತ್ರ? ಏ ರಾತ್ರಿ ಒಂಚೂರು ಉಪ್ಸಾರು ಮಾಡಿದ್ದೆ, ಅದೇ ಒಂಚೂರು ಇತ್ತು, ಅದಕ್ಕೆ ಅನ್ನ ಮಾಡ್ಕೊಂಡ್ ಉಂಡ್ ಬಂದೆ. ಹಾ ನಮ್ಮನೆ ಗಂಡಸ್ರು ಇಲ್ಲ ಯಾರುವೇ, ಎಲ್ಲ ಕೆಲ್ಸಕ್ಕೆ ಹೋಗಾರೆ. ನಾನು ಒಬ್ಳೇ ಇದ್ನಲ್ಲ, ಇನ್ನೇ ನಮ್ಮ ಹುಡುಗರು ರಜಕ್ಕೆ ಅಂತ ಊರ್ಗ್ ಹೋಗ್ಯಾವೆ. ನಾನು ಒಬ್ಳೇ ಇದ್ನಲ್ಲ, ಒಂಚೂರು ಸಾರಿತ್ತು, ಅನ್ನ ಮಾಡ್ಕೊಂಡ್ ಉಂಡ್ ಬಂದೆ ಕಣ್ ಮಂಜಕ್ಕ. ಬಿರ್ನು ಬರೋಗು ನೀನು ಉಣ್ಕೊಂಡತ್ಲಾಗಿ. ಹೋಗಿ ಒಂದ್ ಎರಡ್ ಗಂಟೆ ತನಕ ಮಾಡ್ ಬರೋಣ, ತೀರಾ ನಾಳೆಗೆ ಅಷ್ಟೊತ್ತಿಗೆ ಹೋದ್ರ ಆಯ್ತದೆ. ಉಣ್ಕಂಡ್ ಹೋಗಮ್ಮ, ಅಲೆ ಬಿಸ್ಲು ಬಂದದೆ, ಹೋಗಿ ಅತ್ಲಾಗಿ ಹೆಂಗ ತೆಳಗೆ ಬೆಳಗ್ಗೆ ಆ ಕಳೆ ತೆಗ್ದು ಬರಾಗಿ. ರಾಮಣ್ಣೇನ್ ಹಿಂಗೆ ತೆಗಿಬೇಕು ಅನ್ನಕಲ್ಲ, ತೆಳಗ್ ಬೆಳಗ್ ತೆಗ್ದು ಬರಾಗಿ ಉಳ್ಕೊಂಡಿತ್ತೀರವ, ನಾಳೆ ಕಷ್ಟೊತ್ತಿಗೆ ಹೋಗುರಂತೆ. ನಾನು ಮುದ್ದೆ ಮಾಡ್ಕಂತೀನಿ, ನೀನು ಹೋಗಮ್ಮ, ನೀನು ಉಂಡ್ಬಿಟ್ ಬಿರ್ನಿ. ಕುಡಿಯಕ್ ಒಂದ್ ಬಾಟ್ಲ ನೀರ್ ತಗೊಂಡೋಗಿ, ರಾಮಣ್ಣ ತೊತ್ತದೋ ಇಲ್ವೋ ನೀವ್ ಹೆಂಗಾರ ಇರ್ಲಿ, ಕುಡಿಯಕ್ ಒಂದ್ ಬಾಟ್ಲ ನೀರ್ ತಗೊಂಡೋಗಿ. ಸರಿ ಕಣತ್ತೆ, ನಾವು ಹೋಗ್ ಬತ್ತೀವತ್ಲಾಗಿ. ಹಾ ಕುಡಿಯಕ್ಕೂ ನೀರು ತಗೊಂಡೋಯ್ತೀವಿ. ಆ ಸರಿ, ನೀವ್ ಮುದ್ದೆ ಮಾಡ್ಕೊಂಡ್ ಉಣ್ಣೋದ್ ಮರ್ತೀರಾ ನೀವು? ಥೋ, ನಾನ್ ಮಾಡ್ಕೊಂಡ್ ಉಣ್ತೀನಿ ಹೋಗಮ್ಮ, ಮೆತ್ತ ಮೆತ್ತಿ ಮಾಡ್ಕೊಂಡ್ ಉಣ್ತೀನಿ, ನೀನ್ ತಲೆ ಕೆಡ್ಸ್ಕೊಬೇಡ ನೀನ್ ನನ್ನ ಬಗ್ಗೆ. ಹೋಗ್ ನೀನ್ ಕೂಲಿ ಕೆಲ್ಸಕ್ಕೆ. ಹಾ ಸರಿ ಆಯ್ತು. ಬ್ಯಾಗ್ ಒಳ್ಳೆ ಚೆನ್ನಾಗಿತ್ ಕಣ್ ಮಂಜಕ್ಕ, ಎಲ್ ತಗೊಂಡೆ ಬ್ಯಾಗ? ಯಾ ಸಂತೆಲ್ ತಗೊಂಡೆ? ಏ ನಮ್ಮ ಅತ್ತೆ ತಂದಿತ್ತು ಕಣಮ್ಮ, ಅವತ್ತು ಸಂತ್ಕ್ ಹೋಗಿತ್ತಂತೆ ಕೇರ್ಪೇಟೆಗೆ, ಅಲ್ಲೋಗಿ ತಗೊಬಂದಿತ್ತು. ಒಳ್ಳೆ ಚಂದ ಚೆನ್ನಾಗಿರೋ ಬ್ಯಾಗ್ ಇದುವಂತೆ, ಬರೀ ನೂರು ರೂಪಾಯಿ ಅಂತ ಕಣಮ್ಮ, ಬಾರಿ ಚೆನ್ನಾಗಿದ್ವಂತೆ. ಹೌದೇನ್ ಮಂಜಕ್ಕ, ಒಳ್ಳೆ ಚೆನ್ನಾಗಾಯ್ತವ ಬ್ಯಾಗು. ಇನ್ನೊಂದಿದ್ರೆ ಕೊಡು, ನಾನು ಏನ್ ನೂರು ರೂಪಾಯಿ ದುಡ್ಡು ಕೊಡ್ತೀನಿ, ಕೊಡು. ನೀವ್ ಅತ್ತಿನೇನು ಒಯ್ತಾ ಇರ್ತದೆ ತತ್ತದೆ. ಹಾ ಕೊಡ್ ಮಂಜಕ್ಕ ನನ್ಗೊಂದ. ಕೊಟ್ಟನಂತ ಬಾ, ಮೂರ್ ತಂದದೆ ಒಂದ್ ಕೊಡ್ತೀನಿ ಬಾ. ಬಿರ್ಬಿರ್ನು ಬಾ, ಟೈಮ್ ಆಯ್ತು, ಬಿರ್ಬಿರ್ನು ಬಾ. ಕಳೆ ಏನ್ ಜಾಸ್ತಿ ಇಲ್ಲ ಅಲ್ವೇನ್ ನೇತ್ರ? ಕಳೆ ಏನ್ ಜಾಸ್ತಿ ಇಲ್ಲ, ಆದ್ರೂ ಮಣ್ಣೇರಾಕಕ್ಕೇನೋ ಆ ಕಳೆ ಹಂಗೆ ಬೆಳ್ಕೊಬಿಡ್ತದೆ ಅಂತವ. ಈಟ್ ಕಳೆ ಕೀಳ್ಸಕ್ಕೆ ಇಬ್ರಾಳ್ ಮಾಡವನಿ. ಹಾ ನಾನು ಒಬ್ಳ ಅಂದಿದ್ರು ಬಂದ್ ಕಿತ್ತಾಕಿವ್ನಿ. ಹ್ಞೂ ಕಣ್ ಮಂಜಕ್ಕ, ಜಾಸ್ತಿ ಏನ್ ಕಳಿಲ್ಲ, ಆದ್ರೂ ಬಿರ್ಬಿರ್ನ ಆಗ್ಲಿ ಅಂತ ಎಂಡಾಳ್ಗೆ ಹೇಳವ್ರಿ. ಹಾ ಒಬ್ರಿಗೆ ಸಾಕಾಗಿತ್ತಿದು. ಹಾ ಬಿರ್ಬಿರ್ನ ಕಿತ್ತೋಗ ತಗ, ಇವತ್ತು ಒಂದಿನ ಆಯ್ತದೆ, ಇನ್ನೇನ್ ಮತ್ತಿನ್ನೇನ್ ನಾಳೆಗ್ ಬರೋದು, ಬಿರ್ಬಿರ್ನ ಕಿತ್ತೋಗಾನ.
ಎಷ್ಟೊತ್ತಿಗೆ ಬಂದ್ರು ಮಂಜಮ್ಮ ನೀವು? ನೀವ್ ಹೇಳ್ಬಾರ್ದ ಅಲ್ಲೊಂದ್ ಮಾತ ಕೂಗ್ ಬರ್ಬಾರ್ದೇನ್ರಮ್ಮ ನಮ್ಮ ಅಂತವ? ನಾನ್ ನಿನ್ ಬತ್ತೀರಿ ನೀವು ಬತ್ತೀರಿ ಅಂತ ಮಂತ ಕಾಯ್ಕೊಂಡ್ ಕೂತಿದ್ದೀನಿ, ನೀವು ಕೂಗ್ಬಾರ್ದೇನ್ರಮ್ಮ ನನ್ನೊಂದ್ ಮಾತ? ಹಾ ನೀವ್ ಹಂಗೆ ಬಂದಿದ್ದೀರಲ್ಲ, ಆ, ಊಟ ಮಾಡ್ಕೊಂಬ ಅಂದ್ರೆ ಹೆಂಗೆ?
ಏ ಊಟ ಮಾಡ್ಕೊಂಬಂದಕ್ಕಂದ್ ಬಾರಣ್ಣ. ಹಾ ನಾನು ಆಳ ಕರೆಯಕ್ ಹೋಯ್ದ್ನಲ್ಲ, ಟೈಮ್ ಆಯ್ತು, ಲಕ್ಷ್ಮಕ್ ಬರಕಲ್ಲ ಅಂದ್ಲು, ನೇತ್ರನ್ ಕರ್ಕೊಂಡ್ ಬರೋದ್ ಈಟತ್ತಾಯ್ತು. ಹಾ ಮನೇಲಿ ಒಂಚೂರು ಎಲ್ಲ ಕೆಲ್ಸ ಗಿಲ್ಸ ಮಾಡಿ ಬರ್ಬೇಕಲ್ಲ ಅಣ್ಣ. ನಾವು ಆಗ್ಲೇ ಬಂದಕಣ ಬನ್ನಿ, ಇನ್ನೇನ್ ನೀವ್ ಹೆಂಗ ತೋಟದಾಗ ಬತ್ತರಲ್ಲ ಅಂತ ಸುಮ್ನಾದೆ. ಹಾ ಕಿತ್ತಿದೀವಿ ಅಣ್ಣ ಚೆನ್ನಾಗ್ ಕಳೆಯ.
ಅಲ್ಕಂದ್ರಮ್ಮ ಯಾವಾಗ್ಲಾರ ಬನ್ನಿ, ನೀವೊಂದ್ ಮಾತು ಕೂಗ್ ಬರ್ಬಾರ್ದ ಅಲ್ಲಿ. ನಾನು ಹೆಂಗು ಈಗ ಬರೋನ್ ಬತ್ತಿದ್ದೆ, ಒಂಚೂರು ಟೀ ತಗೊಂಡಾರ ಬೋರಿನಿ. ನಮ್ಮ ಮನೆಯವ್ರಿಗೆ ಒಂಚೂರು ಅಡ್ಗೆ ಮಾಡಕ್ ಮಧ್ಯಾಹ್ನಕ್ಕೆ ಅಡ್ಗೆ ಮಾಡಕ್ ಹೇಳ್ಬಿಟ್ಟು ಒಂಚೂರು ಟೀ ಮಾಡ್ಸ್ಕೊಂಬರೋನಿ. ಹಾ ನೀವು ಆಗ್ಲೇ ಬಂದವ್ರು ಹಿಂಗ್ ಕಳೆ ಕೀಳ್ತಾ ಕೂತಿರ್ಲ ಒಂದ್ ಮಾತು ಕೂಗ್ಬಾರ್ದೇನ್ರಮ್ಮ?
ಅಯ್ಯೋ ಏನ್ ಬೇಡ ಬಾರಣ, ಟೀ ಏನು ನಾವ್ ಟೀ ಏನ್ ಕುಡಿಯಕ್ಕಲ್ಲ, ಊಟ ಮಾಡ್ಕೊ ಬಂದಿದೀವಿ. ಆ, ಮಧ್ಯಾಹ್ನಕ್ಕೆ ಒಂಚೂರು ಊಟ ತಗೊಂಬನ್ನಿ ಏನಾರವ, ನೀರು ಪಾರ ತಂದಿದೀವಿ ನಾವು, ನೀರೇನ್ ತರಕ್ ಹೋಗ್ಬೇಡಿ, ಒಂಚೂರು ಊಟ ತಗೊಂಬನ್ನಿ ಸಾಕು, ಟೀ ಏನ್ ಬೇಡ.
ಏನೇ ಆದ್ರೂ ನಮ್ಮ ಮನೆ ಕೂಲಿಗೆ ಬಂದವ್ರಿಗೆ ಒಂಚೂರು ಒಂದ್ ಲೋಟ ಟೀ ಪೂರಿ ಆ, ಬಾಳೆಹಣ್ಣೆಲ್ಲ ಕೊಡ್ಬೇಕನಮ್ಮ. ಊಟ ಎಲ್ಲನೂ ಬರೀ ಊಟ ಕೊಟ್ರು ಸರಿ ಆಗುತ್ತೇನಮ್ಮ? ಹೋಗ್ ನಾನು ತಗೊಂಬತ್ತೀನಿ, ನೀವು ಕೀಳ್ತೇರಿ. ಇನ್ನೇನು ಆಗಕ್ಕೆ ಬತ್ತು ಏನ್ ಜಾಸ್ತಿ ಇಲ್ಲ ಕಣ್ರಮ್ಮ, ನಾನ್ ಬಿರ್ನ ಆಗ್ಲಿ ಅಂತ ಎಡಾಳಿಗೆ ಹೇಳ್ದೆ.
ಹ್ಞೂ ಕಣ್ರಮ್ಮಣ್ಣ, ಏನ್ ಜಾಸ್ತಿ ಏನಿಲ್ಲ. ಆ ಇವತ್ತಿ ಮುಗಿಸ್ತಿ ಕಣ ಅಂದ್ಬಿಡು. ಏಟತ್ತು ಸಂಜೆ ಒಂದ್ ಐದ್ ಗಂಟೆ ಆರ್ ಗಂಟೆ ಆದ್ರೂ ಪರವಾಗಿಲ್ಲ, ಇವತ್ತು ಮುಗಿಸ್ತೀವಿ ನಾವ್ ಎಷ್ಟೊತ್ತಾದ್ರೂ.
ನಮ್ಮನೇಲಿ ಒಬ್ಳನ್ನ ಕರ್ಕೊಬತ್ತೀನಿ ತಡಿಯಮ್ಮ. ಹಾ ಮೂರ್ ಜನ ಆದ್ರೆ ಬಿರ್ಬಿರ್ನ ಆಯ್ತದೆ. ಅವಳು ನೀವು ಬರ್ಲಿ ಅಂತ ಕೂತಿದ್ಲು, ಇಲ್ಲ ಅವಳುವೆ ಬಂದ್ ಮಾಡ್ಕಣಾಳು ಬಿರ್ಬಿರ್ನಿ. ನೀವು ಬರ್ಲಿ ಅಂತ ಕೂತಿದ್ಲು ಕಣಮ್ಮ ಅವಳು. ಒಂಚೂರು ಟೀ ಮಾಡಿಸ್ಕೊಂಡು ಆ ನಮ್ಮನೇಳು ಕರ್ಕೊಂಬತ್ತೀನಿ ತಡ್ರಿ. ಅವಳು ಒಂದ್ ಸಾಲ್ ಕಿತ್ಕೊಂಡ್ರೆ ಬಿರ್ಬಿರ್ನ ಆಯ್ತದೆ.
ಅಯ್ಯೋ ಏನ್ ಬೇಡ ಬಿಡೋಣ ಅಕ್ಕೇನು, ನಾವೇ ಕಿತ್ತಾಕ್ತಿವಿ ಎಷ್ಟಿರತ್ಕೆ. ಹಾ ನಮ್ಮನ್ನು ಬೇರೆ ಹಾಳ್ ಮಾಡಿ ಅವರನ್ನು ಬೇರೆ ಕರಿಬೇಡಿ. ಹಾ ಬಿಡಿ ಎಷ್ಟಿರತ್ಕೆ, ನಾವೇ ಕಿತ್ತಾಕ್ತಿವಿ ಕಣ್ ಬಿಡೋಣ. ಏ ಬಿಡ್ರಮ್ಮಣ್ಣ, ಮತ್ತೆ ಕರ್ಕ ಬರಕ್ ಹೋಯ್ತಿರ್ ಬಿಡಿ, ನಾವೇ ಕಿತ್ತಾಕ್ತಿವಿ, ಸುಮ್ನಿರಿ ನೀವು. ಹಾ ಅವ್ರಿಗ್ ಬೇರೆ ಹುಷಾರಿರಕ್ಕಲ್ಲ ಅವಾಗ ಅವಾಗ. ಹಾ ಅವ್ರು ಬರೋದಿರ್ ನಮ್ನ್ಯಾಕ ಹಾಳ್ ಮಾಡ್ಕೊಂಡ್ರಿ ನೀವು, ಸುಮ್ನಿರಿ ನಾವ್ ಕಿತ್ತಾಕ್ತಿವಿ.
ಹುಷಾರ್ ಬೇರೆ ಇಲ್ಲ ಕಣಮ್ಮ, ಬಿರ್ನ ಆಗ್ಲಿ ಅಂತ ಹೇಳಿ. ಹ್ಞೂ ನೆನ್ನೆ ಏನು ಕರ್ಕೊಂಡೋಗಿ ನಾಲ್ಕು ಸಾವಿರ ಖರ್ಚು ಮಾಡ್ಕೊ ಬಂದದನಿ. ಅಯ್ಯೋ ಅವಳಿಗೆ ಬರೀ ದುಡ್ಡು ಸುರಿಯೋದೇ ಆಯ್ತದ. ನಾವು ಈ ಶುಂಠಿ ಮಾರಿ ದುಡ್ಡು ಇನ್ನೇನು ಅವಳಿಗೆ ಸುರಿಬೇಕು. ಹ್ಞೂ ಏನೋ ಆಪ್ರೇಷನ್ ಆಗ್ಬೇಕು ಅಂತ ಬೇರೆ ಹೇಳೋರಿ, ಅವಳಿಗೆ ಸುರಿಬೇಕಣಮ್ಮ, ಇನ್ನೇನ್ ಮಾಡಕ್ಕಾಯ್ತದೆ? ಹ್ಞೂ ಉಳಿಸ್ಕೋಬೇಕಲ್ಲ.
ಇನ್ನೇನು ಮಾಡಂಗಿಲ್ಲ ಕಣಣ್ಣ, ಹುಷಾರ್ ತಪ್ಪಾಗ ಎಲ್ಲಾರ್ದು ಹಂಗೆಯ. ಹಾ ಇನ್ನೇನ್ ಮಾಡ್ತೀರಿ, ಅದೊಂದು ಆಪರೇಷನ್ ಮಾಡಿಸ್ಬಿಟ್ಟು ಆ ಚೆನ್ನಾಗ್ ನೋಡ್ಕೊಳ್ಳಿ. ಇನ್ನೇನ್ ಅಕ್ಕ ಹುಷಾರಾಯ್ತಾರೆ, ನೆಮ್ಮದಿಯಾಗಿರ್ತಾರೆ. ಹಾ ಇನ್ನೇನಣ್ಣ ಈಗ ಚೆನ್ನಾಗ್ ಅವ್ರೇನೋ ಅಕ್ಕ ಮಂತಾನೆಯ.
ಹ್ಞೂ ಕಣ್ರಮ್ಮ, ಇನ್ನೆಲ್ಗ್ ಹೋಯ್ತಾರೆ, ನಾವ್ಯಾಕೆ ಕೆಲ್ಸಕ್ಕೆ ಕಳಿಸ್ತೀವಿ ಮಂತಾನೆ ಅವ್ರಿ. ಮೊದ್ಲು ಲಕ್ಷ್ಮಕ್ ಬರ್ತದೆ, ಲಕ್ಷ್ಮಕ್ಕನ್ ಕರ್ಕೊ ಬರ್ತೀನಿ ಅಂದಲ್ಲಮ್ಮ, ನೇತ್ರಕ್ಕನ್ ಕರ್ಕೊ ಬಂದ್ ಯಾಕೆ ಬರ್ಲಿಲ್ಲ ಲಕ್ಷ್ಮಕ್ಕ? ನಮ್ಮನೆ ಕೆಲ್ಸ ಅಂದ್ರೆ ಓಡ್ ಬರ್ಬೇಕಿತ್ತಲ್ಲ.
ಅಯ್ಯೋ ಲಕ್ಷ್ಮಕ್ಕಂಗೆ ನೆನ್ನೆಲೆ ಹೇಳ್ಬೇಕಿತ್ತಂತೆ, ನೀವು ಬಂದಿದ್ದೆ ಹೇಳಿದ್ದೆ ನನಗೆ ಬೆಳಗ್ಗೆ. ನಾನು ಬೆಳಗ್ಗೆನಾಗ ಹೋಗಿ ಕಿಯ ಮಾಡೋ ಕೆಲಸ ಬಿಟ್ಬಿಟ್ಟು ಹೋಗಿ ಹೇಳ್ ಬಂದ್ರೆ ನೀನ್ ಈಗ ಬಂದಿದ್ಯಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಜಗಳ ಆಡ್ತು ಕಣಣ್ಣ ಅದು. ಅದಕ್ಕೆ ನಾನೇನ್ ಕರ್ಕ ಬರಕ್ ಹೋಗ್ಲಿಲ್ಲ, ಕರ್ದೆ ಒಂದ್ ಮಾತಾ ನಾನು ಬರಕಲ್ಲ, ಬೆಳಗ್ಗೆಗಾದ್ರೂ ಬತ್ತೀನಿ ಈಗ ಬರಕಲ್ಲ ಅಂತು. ಅದಕ್ಕೆ ನನ್ನಷ್ಟು ನಾನು ಸುಮ್ ಬಂದಿ. ಆ ಅಲ್ಲೇ ಮಾತಾಡ್ತಾ ನಿಂತಿದ್ದ ಲಕ್ಷ್ಮಕ್ಕನ್ ನಾನುವೇ ನೇತ್ರ ಅಲ್ಲಿಗೆ ಬಂದ್ಲು. ಆ ಕೆಲ್ಸಕ್ಕೆ ಹಿಂಗ್ ಹಿಂಗ್ ಕರಿಯಕ್ ಬಂದಿದ್ದೀನಿ ಕಣಮ್ಮ ಅನ್ನಲ್ಲ, ಆ, ನಾನೇ ಬತ್ತೀನಿ ನೋಡಿ ಅಂತಲ್ಲ ಕರ್ಕೊಂಬಂದೆ ಕಣಣ್ಣ. ಆ ನೇತ್ರನು ಚೆನ್ನಾಗ್ ಕೆಲಸ ಮಾಡ್ತದೆ.
ಹ್ಞೂ ಕಣ್ ತಗೊಳಮ್ಮ. ಹ್ಞೂ ನೇತ್ರ ಕೆಲಸ ಮಾಡ್ತಾನೆ ಏನು, ಅದು ರೈತರ ಮಗಳೇ ಕಣಂತೆ, ನಾನು ನೋಡಿದೀನಿ ಚಿಕ್ಕವಳಿದ್ದಂಗಿಂದ ನೇತ್ರನ್ನ. ರೈತರ ಮಗ್ಳಕಂತ ತಗೊಳಮ್ಮ, ಚೆನ್ನಾಗಿ ಕೆಲಸ ಮಾಡ್ತದೆ. ಹ್ಞೂ ಈಡ್ ದಿನ ಕೂಲಿಗೆ ಹೋಯ್ತೈತೆ, ಕೆಲಸ ಕಲ್ತಿಲ್ವೇನಮ್ಮ? ಚೆನ್ನಾಗಿ ಮಾಡ್ತಕ್ಕ ಸುಮ್ನಿರು. ಅವ್ರ ಮಂತಕ್ಕೆಲ್ಲ ಹೋಗಿ ನಾನು ಅವಾಗ ಅವಾಗ ಹ್ಞೂ ಎಲ್ಲ ಟೀ ಪೈ ಹಿಡ್ಕೊಡೋದೆಲ್ಲ ಚೆನ್ನಾಗಿ ನೋಡ್ಕೊಳೋದು. ಹಾಂ ಹೊಲ್ದಲ್ಲಿ ಅವ್ರ ಅಪ್ಪ ಏನಾರ ಕೆಲಸ ಮಾಡ್ತಿದ್ರೆ ಅದು ಹೋಗಿ ಎಲ್ಲ ಕೆಲಸ ಮಾಡೋದೆಲ್ಲ ಮಾಡೋದು ನೇತ್ರನುವಿ. ಮಾಡ್ತದ್ಕಂತ ತಗೊಳಮ್ಮ.
ಈಗೇನ್ ನಮ್ಮೂರ್ ಕಡೆಗೆ ಹೋಗಿಲ್ವೇ ಅಣ್ಣ ನೀವು? ನಮ್ಮೂರ್ ಕಡೆಗೇನ್ ಹೋಗಿಲ್ವಾ ನೀವು? ಹಾ, ನಾನು ನೋಡಿ ನೀವು ಬಂದಾಗೆಲ್ಲವ. ಹಾ, ನೋಡಿನಿ ಕಣ ತಗೊಳ್ಳೋಣ ನಾನುವೇ. ಈಗೇನ್ ಹೋಗಿಲ್ವಾ? ಏನು ಕೆಲ್ಸ ಇಲ್ವಾ ಅಲ್ಲೀಗ?
ಹೋಗ್ಬೇಕು ಕಣಮ್ಮ. ಹಾ ಅಲ್ಲೊಂದ ಹಸ್ಸೇರಿಗೆ ಹುಳ್ಳಿಕಾಳ್ಗೆ ಹೇಳಿದ್ದೆ, ಹೊಲಕ್ ಬಿತ್ತಾನ ಅಂತವ. ಆ ಹೋಗ್ಬೇಕು ಇಸ್ಕೊಬರಕ್ಕೆ. ನಿಮ್ಮ ಅಪ್ಪ ಹಿಂಗೆ ಹೇಳಿದ್ದೆ, ಹೇಳ್ ಕಳ್ಸಿದ್ದೆ. ನಿಮ್ಮ ಅಪ್ಪ ಹೇಳೈತೆ ಏನೋ ಗೊತ್ತಿಲ್ಲ, ಇನ್ನೊಬ್ರಿಗೆ ಹೇಳಿದ್ದೆ. ಅದೇ ನಿಂಗಣ್ಣ ಅಂತ ಅವರಲ್ಲಿ ನಿಮ್ಮೂರಲ್ಲಿ ಆ, ವ್ಯಾಪಾರ ಮಾಡ್ತದಲ್ಲಮ್ಮ, ಆ ಅಣ್ಣಂಗೆ ಹೇಳಿದ್ದೆ ಒಂದ್ ಹಸ್ಸೇರು ಹುಳ್ಳಿಕಾಳು ಕೊಡೋಣ, ಹೊಲಕ್ ಬಿತ್ಬೇಕು ಚೆನ್ನಾಗಿರವ ಅಂತವ. ಇಸ್ಕೊಬರಕ್ ಹೋಗ್ಬೇಕು.
ಹೌದೇ ಅಣ್ಣ, ನಮ್ಮ ಅಪ್ಪ ಸಿಕ್ಕಿತ್ತ ನಿಮ್ಗೆ? ಅಯ್ಯೋ, ನಮ್ಮ ಅಪ್ಪಂಗ್ ಮರು ಕಣಣ್ಣ, ವಯಸ್ಸಾಯ್ತ ವಯಸ್ಸಾಯ್ತವ ಎಲ್ಲಾನು ಮರ್ತ್ಕತಾರೆ. ಹಾ, ಅವ್ರೇನ್ ಹೇಳಿರೋದ್ ಕಾಣೆ. ಇನ್ನೇ ನಿಂಗಣ್ಣಂಗ್ ಹೇಳಿದೀನಿ ಅಂತಿರಲ್ಲ, ನಿಂಗಣ್ಣ ಮಡಗಿರೋದ್ ಕಾಣಂತ ಹೋಗಿ. ಹ್ಮ್, ನಮ್ಮ ಊರ್ಗೆಲ್ಲ ನಿಂಗಣ್ಣೆ ಕೊಡೋದು, ಅವತ್ತನೇ ನಾವು ದುಡ್ಡು ಕೊಡ್ತಾರೋದು. ನಾನು ಈಗ ಒಂದ್ ಹೊಸ ಅಳಸ್ಕೊಂಬಂದಿದ್ದೆ ಮನೆ ಹೂಗೆ, ಸಾರ್ಗಿರ್ಲಿ ಅಂತವ. ಕಾಳ್ ಮಾತ್ರ ಚೆನ್ನಾಗಿರ್ತಕ್ಕಂತ ಹೋಗೋಣ ಅವ್ರ್ತವ. ನಮ್ಮನೆಗೂ ಹೋಗ್ ಬನ್ನಿ. ಹಾ, ನನ್ ಮಗ ನಿನ್ ಮಗಳು ಕೆಲ್ಸಕ್ಕೆ ಬಂದ್ಲು ನಮ್ಮ ಮನೆಗೆ ಅಂತೆಲ್ಲ ಹೇಳಿ ಮಾತಾಡ್ಸ್ಕೊಂಡ್ ಬನ್ನಿ ನಮ್ಮ ಅವ್ವನು ನಮ್ಮ ಅಪ್ಪನ್ನವೇ. ಹ್ಮ್, ವಯಸ್ಸಾಯ್ತು ಕಣಣ್ಣ, ಅವರು ಬರಾಕಲ್ಲ. ನಾನು ಕೂಲಿ ಕೂಲಿ ಅನ್ಕೊಂಡು ನಮ್ಮವ್ವ ನಮ್ಮ ಅಪ್ಪನ ನೋಡಕ್ ಹೋಗಿಲ್ ಕಣಣ್ಣ. ಹಾ, ಅವರು ಬರಾಕಲ್ಲ, ಹೋಗ್ಬೇಕಣ್ಣ ನಾನು ಒಂದ್ ದಿವಸ. ಮೊನ್ನೆ ದಿನ ಪ್ಯಾಟ್ಕ್ ಹೋಗಿದ್ದೆ ಅಂದಲ್ಲೇ ಹತ್ರ, ಹಂಗೆ ನಿಮ್ಮ ಅವ್ವನು ನಿಮ್ಮ ಅಪ್ಪನ ಮಾತಾಡ್ಸ್ಕೊಂಡ್ ಬರೋದು ಅಲ್ವಾ ನೀನು? ಅದ್ ಹೆಂಗಾರ ಬತ್ತೀಯೋ ನೀನು? ನಾನಂತೂ ತಿಂಗ್ಳಿಗೆ ಎರಡ್ ಸಲ ನಮ್ಮ ಅವ್ವ ನಮ್ಮ ಅಪ್ಪನ್ ನೋಡ್ಲಿಲ್ಲ, ನನಗೆ ಆಕೆ ಇಲ್ ಕಣಮ್ಮ, ಹೋಗ್ಬಿಡ್ಬೇಕು ನಾನು.
ನೀನ್ ಬಿಡ್ ಮಂಜಿ, ನೀನು ನೀನ್ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕ್ಕಲ್, ನೀನು ಹೋಗ್ಬಿಡ್ತಿ. ನಿಮ್ಮ ಅತ್ತೆನೂ ಪಾಪ ಒಳ್ಳೇದು ಕಳಿಸ್ತದೆ ನೀನ್ ಹೇಳ್ದಂಗೆಲ್ಲವ. ಹ್ಞೂ ನೀನು ಹಂಗೆ ಇದ್ದಿ, ನಿಮ್ಮ ಅತ್ತು ಕಳಿಸ್ತದ್ಕಂತ ತಗೊಳ್ ಮಂಜಿ ನಿನ್ನ.
ಹ್ಞೂ ಕಣಣ್ಣ, ನಮ್ಮ ಅತ್ತೆನೂ ಪಾಪ ಒಳ್ಳೇದು. ಹಂಗೆಲ್ಲವ ನಮ್ ತವ್ರ ಮನೆಗೆ ಹೋಯ್ತೀನಿ ಅಂದ್ರೆ ಬ್ಯಾಡ ಗಿಡ ಅನ್ನಕಲ್ಲ, ಹೋಗ್ ಬರಾಗಮ್ಮ ಅನ್ನುತ್ತಿ. ಪಾಪ ಒಳ್ಳೇದು, ನಮ್ಮ ಅತ್ನೂ ಒಳ್ಳೇದು, ನಮ್ಮ ಮಾವಯ್ಯನೂ ಒಳ್ಳೇದೇ ಪಾಪ. ನಿಮ್ಮನೆ ನಿಮ್ಮ ಅತ್ತೆ, ನಿಮ್ಮ ಮಾವ, ನಿನ್ ಗಂಡ ಎಲ್ಲ ನಿನ್ ಕಡೆಗೆ ಕಣಮ್ಮ. ಆ, ನನ್ನ ಕಳಿಸ್ತಾರೇನಕ್ಕ ಅವ್ರು? ಅಯ್ಯೋ, ನಾನ್ ಬರೀ ಒಯ್ದಿನಿ ಅಂದ್ರು ಸಾಕ್ ಕಣಕ್ಕ, ನಮ್ಮಲ್ಲಿ ಬುಡಕ್ಕೆ ಇಲ್ಲ. ಆ ನಮ್ಮ ನಮ್ಮನೆ ರಂಗ ಕಳಿಸ್ತಾರೆ ನಮ್ಮ ಯಜಮಾನ್ರು. ಆ, ನಮ್ಮ ಮಾವನು ಸುಮ್ನೆ ಆಯ್ತದ ಕಣಕ್ಕ, ನಮ್ಮ ಅತ್ತ ಐತಲ್ಲ, ಹಾ ಕೂಲಿಗೆ ಹೋಗು, ದುಡ್ಡೆಲ್ಲ ಬರ್ತದೆ, ಚೀಟಿ ಕಟ್ಟಕ್ಕೆ ಚೀಟಿ ಅದ್ ಎತ್ಕೊಂಡಿದೀರಿ ಇದ್ ಎತ್ಕೊಂಡಿದೀರಿ, ಎಲ್ ಬರ್ತದೆ, ಹೋಗು ಕೆಲ್ಸಕ್ ನೀನು. ನಿಮ್ ತವ್ರ ಮನೆ ತವ್ರ ಮನೆ ತವ್ರ ಮನೆಗೆ ಹೋಗಿ ಕೂತ್ಕೊಂಡ್ರೆ ತವ್ರ ಮನೆ ನಿನ್ಗೆ ಒರ್ಸ್ ಕಳ್ಸಲ್ಲ ಅಂತಾರ ಕಣಕ್ಕ. ಅವರು ಐವತ್ತು ಗ್ರಾಮ್ ಚಿನ್ನ ಕೊಟ್ಟು ಮದುವೆ ಮಾಡ್ಕೊಟ್ರು ಕಣಕ್ಕ. ಒಂದ್ ರೂಪಾಯ್ದು ಏನು ಇಟ್ಟಿಲ್ಲ, ಎಲ್ಲ ಒಡವೆ ಎಲ್ಲ ಅಂತ ತಗೊಂಡಾಗ ಅಡಿ ಅಂಗಡಿಗೆ ಇಟ್ಟವ್ರೆ, ಅಡೆ ಇಟ್ಟವ್ರೆ. ಹಾ, ಕೂಲಿಗೆ ಹೋಗು ಕೂಲಿಗೆ ಹೋಗು ಅಂತಾರ ಕಣಕ್ಕ. ನಮ್ಮವ್ವ ನಮ್ಮ ಅಪ್ಪಂಗೆ ಹೇಳ್ಕೊಂಡ್ರೆ ಯೋಚನೆ ಮಾಡ್ತಾರೆ ಅಂತ ನಾನು ಏನು ಹೇಳಕ್ ಹೋಗಲ್ಲ. ಕೂಲಿಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ, ಏನ್ ಮಾಡೋದಕ್ಕ ನಾನು?
ನೋಡಮ್ಮ, ಅಂತ ಕಾಲ್ದಾಗುವೆ ನಿನ್ಗೆ ಐವತ್ತು ಗ್ರಾಮ್ ಚಿನ್ನ ಕೊಟ್ಟು ಮದುವೆ ಮಾಡಾರೆ. ಹಾ ನಿಮ್ಮ ಅತ್ತಿಗೆ ಅದನ್ನೂ ಉಳ್ಸ್ಕೊಳಕ್ಕಾಗಿಲ್ಲ, ತಾಂಡಾಗ ಅಂಗಡಿಗೆ ಇಟ್ಟವಳೆ. ಹಾ ಅವ್ರ ಹೆಣ್ಮಕ್ಳೇನ್ ಬರಾಕಲ್ವೇನಮ್ಮ, ತವ್ರ ಮನೆಗೆ ಅವ್ವನ್ ನೋಡ್ಬೇಕು ಅಪ್ಪನ್ ನೋಡ್ಬೇಕು ಅಂತವ. ನಿಮ್ಮ ಅತ್ತ ಆಗ್ಲಿಂದನೂ ಹಂಗೆ ಕಣಮ್ಮೋ.
ಯಾರ ಜೊತೆನೂ ಒಂದಾಕಲ್ಲ, ಬರೀ ಕಿತಾಪತಿ. ನಾವೇನ್ ನಮ್ಮನೆ ಕೂಲಿಗೆ ಬರೋಳ, ಅವಾಗಿಂದ ನಮ್ಮ ಅಪ್ಪ ಇದ್ದಿದ್ದ ಕಾಲದಿಂದ ಬರೋಳಲ್ಲ. ಆ, ನಮ್ಮ ಅಪ್ಪ ಸತ್ ಮೇಲೆ ನಾನೇನ್ ನಿಮ್ಮ ಅತ್ತೆ ಹೆಂಗ್ ಕರೆಯಕ್ ಹೋಗ್ತಲ್ಲ ಕೂಲಿಗೆ.
ಅವ್ರ ಹೆಣ್ಮಕ್ಳು ಬರ್ಲಿಲ್ಲ ಅಂದ್ರೆ ಸುಮ್ನೆ ಇರಕ್ಕಲ್ಲ. ಹಾ ಬರಕ್ಕಲ್ವಲ್ಲ ಬರಕ್ಕಲ್ವಲ್ಲ ಅಂತ ಫೋನ್ ಮಾಡ್ತಾಳೆ. ನಾವ್ ಮಾತ್ರ ನಮ್ ತವ್ರ ಮನೆಗ್ ಹೋಯ್ತೀವಿ ಅಂದ್ರೆ ಬುಡಕಲ್ ಕಣಣ್ಣ. ಹಾ ಬರೀ ಜಗಳ ಆಡ್ತಾಳೆ. ಇನ್ನೇನ್ ಮಾಡೋದತ್ಲಾಗ ನಾನು ಹೋಗಲ್ ಕಣಣ್ಣ. ಯಾವ್ದಾರ ಹಬ್ಬ ಹುಣ್ಮಿದ್ರು ಹೋಯ್ತೀನಿ, ಇಲ್ಲ ಸುಮ್ನೆ ಇರ್ತೀನಿ ಕಣಣ್ಣ ಅತ್ಲಾಗಿ. ಇಂಥವ್ರ ಜೊತೆ ಇನ್ನೇನ್ ಮಾಡಕ್ಕಾಯ್ತದೆ? ಅಕ್ಕಪಕ್ಕ ಜನ ಆಡ್ಕತ್ತಾರೆ. ಹಾ ಅತ್ತೆ ಸೊಸೆ ಹಿಂಗ್ ಜಗಳ ಆಡ್ತಾರಲ್ಲ ಅಂತವ. ನಾನೇನು ಮಾತಾಡಕ್ ಹೋಗಲ್ ಕಣಣ್ಣ ಅತ್ಲಾಗಿ. ಇನ್ನೇನ್ ಮಾಡ್ತಿ ಬಿಡ್ನೆ ಹತ್ರ ಅತ್ಲಾಗಿ. ಹಾ ಅಂತರ್ ಜೊತೆ ಇನ್ನೇನ್ ಮಾಡಕ್ಕಾಯ್ತದೆ? ಸಾಯ ತನಕ ಹಂಗ ಪೇಚಾಡು, ಸತ್ ಮೇಲೆ ನಿಂದೆ ಆಯ್ತದಲ್ಲವ, ಯಾಕ್ ತಲೆ ಕೆಡ್ಸ್ಕತಿ? ಹಾ
ಸರಿ ಕಣ್ರಮ್ಮ, ಇನ್ನೇನು ಒಂಚೂರು ಮುಗಿತಾ ಬತ್ತಲ್ಲ, ಅಲ್ಲೇ ಟೀನುವೆ ಅಡ್ಗೆನು ಮಾಡ್ಸಿರ್ತೀನಿ. ಆ ಮಂತಕ್ ಹಂಗೆ ಬನ್ನಿ. ಮತ್ತೆ ನಾನು ಇನ್ನೇನು ಬರಕ್ ಹೋಗಲ್ಲ, ಹಂಗೆ ಹೋಗೋ ರೋಡಲ್ಲೇ ಊಟ ಮಾಡ್ಕೊಂಡು ಹೋಗೋರ ಮನೆಗೆ ಬಂದು ಮನೆಗೆ ಬಂದು ಹೋಗ್ರಮ್ಮ ಊಟ ಮಾಡ್ಕೊಂಡು, ಇನ್ನೇನು ಮುಗಿತಾನೆ ಬತ್ತಲ್ಲ.
ಹ್ಞೂಕಂತ ಹೋಗ್ರಮಣ್ಣ, ಮತ್ತೆ ಯಾಕ್ ಮತ್ತೆ ಹೋಗು, ಹಂಗೆ ಬಂದು ಊಟ ಮಾಡ್ಕೊಂಡು ಹಂಗೆ ಮನೆಗೆ ಹೋಯ್ತೀವಿ. ಹಾ ಸರಿ ಹೋಗು. ಸ್ನೇಹಿತರೆ, ಇವತ್ತಿನ ಕತೆ ಇಷ್ಟೇಯ. ನನ್ನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಾಗಿ ಕಮೆಂಟ್ ಮಾಡಿ. ಹಾ ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ನಾವು ಮಾಡೋ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಯ್ತದೆ ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಹಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾ ಧನ್ಯವಾದಗಳು ಸ್ನೇಹಿತರೆ.